ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಗಳಗಟ್ಟಿ. ಇಂದು ಧಾರವಾಡದ ಕಾಮನಕಟ್ಟಿಯ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಎದುರಿಗೆ ಇರುವ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಮಾನ್ಯ ಶಾಸಕರಾದ ಶ್ರೀ ವಿನಯ್ ಕುಲಕರ್ಣಿಯವರ ಹುಟ್ಟುಹಬ್ಬದ ಅಂಗವಾಗಿ ವಿವಿಧ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ನಗರ ನೀರು ಸರಬರಾಜು ಮತ್ತು ಒಳಚರಂಡಿಯ ಅಧ್ಯಕ್ಷರಾದ ಶ್ರೀಮತಿ ಶಿವಲೀಲಾ ವಿನಯ್ ಕುಲಕರ್ಣಿಯವರು ಕೇಕ್ ಕತ್ತರಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಮಾನ್ಯ ವಿನಯ್ ಕುಲಕರ್ಣಿಯವರ ಅನುಪಸ್ಥಿತಿಯಲ್ಲಿ ಕಾರ್ಯಕರ್ತರು ವಿನಯ್ ಕುಲಕರ್ಣಿ ಬ್ರಿಗೇಡ್ ವತಿಯಿಂದ ಈ ಕಾರ್ಯಕ್ರಮಗಳನ್ನು ಆಯೋಜಿಸಿರುವುದು ಸಂತಸ ತಂದಿದೆ. ಧಾರವಾಡ ಕ್ಷೇತ್ರದ ಜನತೆ, ಮುಖಂಡರು, ಕಾರ್ಯಕರ್ತರು ಸದಾ ನಮಗೆ ಬೆನ್ನೆಲುಬಾಗಿ ನಿಂತಿದ್ದು ನಮಗೆ ಹೆಚ್ಚಿನ ಬಲ ನೀಡಿದೆ. ಜನತೆ ಆರೋಗ್ಯದ ಕಡೆಗೆ ಗಮನ ಹರಿಸಬೇಕು. ವಿನಯ್ ಕುಲಕರ್ಣಿಯವರ ಕುಟುಂಬ ಸದಾ ನಿಮ್ಮೊಂದಿಗೆ ಇರುತ್ತದೆ. ನಾವು ಸದಾ ನಿಮ್ಮ ಸೇವೆಗೆ ಬದ್ಧರಾಗಿರುತ್ತೇವೆ. ತಾವುಗಳು ಈ ಶಿಬಿರದ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಕರೆ ನೀಡಿದರು. ಎಸ್ಡಿಎಂ ವೈದ್ಯಕೀಯ ಕಾಲೇಜಿನ ಸಿಬ್ಬಂದಿ ನೇತ್ರ ತಪಾಸಣೆ ನಡೆಸಿದರು. ಮೆಜಿಥಿಯಾ ಫೌಂಡೇಶನ್ ಹುಬ್ಬಳ್ಳಿ ಇವರು ಕೃತಕ ಕಾಲು ಜ- ಕೈ ಜೋಡಣೆ ಬಗ್ಗೆ ಮಾಹಿತಿ ನೀಡಿ ರೋಗಿಗಳ ವಿವರ ಪಡೆದುಕೊಂಡು ಎನ್ಸಿಡಿ ವಿಭಾಗದಿಂದ ಬಿಪಿ, ಶುಗರ್, ಇತರೆ ಕಾಯಿಲೆಗಳ ತಪಾಸಣೆ ನಡೆಸಿದರು. ಇದೇ ಸಂದರ್ಭದಲ್ಲಿ ವಿನಯ್ ಕುಲಕರ್ಣಿ ಅಭಿಮಾನಿ ಬಳಗದಿಂದ ಯುವಕರು ರಕ್ತದಾನ ಮಾಡಿದರು. ಎರಡು ಸಾವಿರಕ್ಕೂ ಹೆಚ್ಚು ಜನ ನೋಂದಣಿ ಪಡೆದು ವಿವಿಧ ಆರೋಗ್ಯ ತಪಾಸಣೆ ಮಾಡಿಸಿಕೊಂಡರು. ಒಂಬತ್ತು ಜನರಿಗೆ ತಪಾಸಣೆ ನಡೆಸಿ ಕೃತಕ ಕಾಲುಗಳನ್ನು ನೀಡುವುದಾಗಿ ಮಾಹಿತಿ ನೀಡಿ ಅವರಿಗೆ ಆಸ್ಪತ್ರೆಗೆ ಬರುವಂತೆ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಅರವಿಂದ್ ಎನ್ಗೌಡರ್, ಮಹಾನಗರ ಪಾಲಿಕೆ ಸದಸ್ಯರಾದ ಪ್ರಕಾಶ್ ಘಾಟ್ಗೆ, ದೀಪಾ ನಿರ್ಲಕಟ್ಟಿ, ರಾಜಶೇಖರ್ ಕಮ್ತಿ, ಮುಖಂಡರಾದ ಪ್ರಶಾಂತ್ ಕೆಕ್ಕೆರೆ, ಶಿವಶಂಕರ್ ಹಂಪನವರ್, ಸಿದ್ದಪ್ಪ ಸಪೂರಿ, ನವೀನ್ ಕದಂ, ಸಂತೋಷ್ ನಿರ್ಲಕಟ್ಟಿ, ಶ್ಯಾಮ್ ಮಲ್ಲನಗೌಡರ್, ಬಸವರಾಜ್ ಹೆಬ್ಬಳ್ಳಿ, ಸಂಜೀವ್ ಲಕ್ಮನಹಳ್ಳಿ, ಕಿಶೋರ್ ಬಡಿಗೇರ್, ಫಯಾಜ್ ಬಸ್ತವಾಡ್, ಜಾಫರ್ ಕಳ್ಳಿಮನಿ, ಶಿವು ಮೆಣಸಿನಕಾಯಿ, ರಾಜು ಮಾಲನ್ನವರ್, ಶ್ರೀಶೈಲ್ ಬಾವಿಕಟ್ಟಿ, ಪ್ರಕಾಶ್ ಹುಲ್ಮನಿ, ಅರ್ಜುನ್ ಕಟ್ಟಿಮನಿ ಸೇರಿದಂತೆ ನೂರಾರು ಕಾರ್ಯಕರ್ತರು ಭಾಗವಹಿಸಿದ್ದರು.
ನಮ್ಮ ಮನೆಯವರಾದ ಸನ್ಮಾನ್ಯ ಶ್ರೀ ವಿನಯ್ ಕುಲಕರ್ಣಿ ಅವರ ಬರ್ತ್ಡೇ ಇವತ್ತು. ನಮ್ಮ ಕ್ಷೇತ್ರದ ಎಲ್ಲಾ ಯುವಕರು, ಹಿರಿಯರೆಲ್ಲರೂ ಕೂಡಿ ಇವತ್ತು ಬ್ಲಡ್ ಡೊನೇಷನ್ ಹಾಗೇನೆ ಮೆಜೆಂತಿಯಾ ಫೌಂಡೇಶನ್ ನಿಂದ ಕಾ- ಕಾಲು ಕೈ ಕೃತಕ ಜೋಡಣೆಯದ್ದು ಒಂದು ಕಾರ್ಯಕ್ರಮ, ಹಾಗೇನೆ ಎಸ್ ಡಿ ಎಂ ದವರು I checkup, ಆಮೇಲೆ ನಮ್ಮ ಆರೋಗ್ಯ ಇಲಾಖೆಯಿಂದ ಶುಗರ್, ಬಿ ಪಿ ಮತ್ತು ಅವರು I checkup ಅನ್ನ ಮಾಡುವಂತ ಕಾರ್ಯಕ್ರಮನ ಇಲ್ಲಿ ಹಮ್ಮಿಕೊಂಡಾರ. ಆ, ತಮ್ಮ ಮೂಲಕ ತಮ್ಮ ನಮ್ಮೆಲ್ಲ ಕ್ಷೇತ್ರದ ಹಿರಿಯರಿಗೂ ಯುವಕರಿಗೂ ಧನ್ಯವಾದಗಳನ್ನ ಹೇಳಕ್ ಇಚ್ಛೆ ಪಡ್ತೇನೆ.
ಸನ್ಮಾನ್ಯ ನಮ್ಮೆಲ್ಲರ ನೆಚ್ಚಿನ ಶಾಸಕರಾದಂತ ಶ್ರೀ ವಿನಯ್ ಕುಲಕರ್ಣಿ ಅವರ ಹುಟ್ಟು ಹಬ್ಬದ ಅಂಗವಾಗಿ ಇವತ್ತು ವಿವಿಧ ಉಚಿತವಾಗಿ ಆರೋಗ್ಯ ಶಿಬಿರವನ್ನ ಏರ್ಪಾಡು ಮಾಡಿದ್ವಿ. ವಿಶೇಷವಾಗಿ ಪ್ರತಿ ವರ್ಷವೂ ಕೂಡ ಅವರ ಹುಟ್ಟುಹಬ್ಬಕ್ಕೆ ಪ್ರತಿ ವರ್ಷ ವಿಶೇಷವಾಗಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತೇವೆ. ಈ ಬಾರಿ ಕೃತಕ ಕಾಲು ಮತ್ತು ಕೈ ಜೋಡಣೆ ಕಾರ್ಯಕ್ರಮ, ಆ ರಕ್ತದಾನ ಶಿಬಿರ, I camp ಹಾಗೂ ಇನ್ನಿತರ ಆರೋಗ್ಯ ಸಮಸ್ಯೆಗಳ ಬಗ್ಗೆ ಇವತ್ತು ಚೆಕಪ್ ಅನ್ನು ಇಟ್ಕೊಂಡಿದ್ವಿ. ಸಾವಿರಾರು ಜನ ಬಂದು ಈ ಕಾರ್ಯಕ್ರಮದ ಸದುಪಯೋಗನ ಪಡ್ಕೊಂಡ್ರು. ಯಾಕಂದ್ರೆ ನಾವೆಲ್ಲ ಗ್ರಾಮೀಣ ಭಾಗದಲ್ಲಿ ಇರುವವರು, ಶಹರಕ್ಕೆ ಹೋಗಿ ಶಹರದ ದೊಡ್ಡ ಹಾಸ್ಪಿಟಲ್ ಆಸ್ಪತ್ರೆಗಳಿಗೆ ಹೋಗಿ ಸಾಕಷ್ಟು ಖರ್ಚು ಮಾಡುವಂತ ವ್ಯವಸ್ಥೆ ಈಗಿನ ಕಾಲದಲ್ಲಿ ಐತಿ. ಆ ಕಾರಣಕ್ಕಾಗಿ ಎಲ್ಲ ಸಾರ್ವಜನಿಕರಿಗೂ ಉಚಿತವಾಗಿ ಈ ಒಂದು ಕಾರ್ಯಕ್ರಮವನ್ನ ಅನುಕೂಲ ಮಾಡಿಕೊಳ್ಳಿ ಅನ್ನುವಂತ ಸಲುವಾಗಿ ನಾವು ಈಗಾಗಲೇ ಬೆಳಗ್ಗೆ ಒಂಬತ್ತು ಗಂಟೆಗೆ ಶ್ರೀಮತಿ ಶಿವಲೀಲಾ ವಿನಯ್ ಕುಲಕರ್ಣಿಯವರ ನೇತೃತ್ವದಲ್ಲಿ ಕೇಕ್ ಅನ್ನ ಕಟ್ ಮಾಡಿಸಿ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟಿವಿ. ಸುಮಾರು ಸಾವಿರಾರು ಜನ ಈ ಶಿಬಿರದಲ್ಲಿ ಭಾಗವಹಿಸಿ ತಮ್ಮ ಅನುಕೂಲಗಳನ್ನ ಮಾಡಿಕೊಂಡಿದ್ದಾರೆ. ಸಾಕಷ್ಟು ಜನ ಯುವಕರು ರಕ್ತದಾನವನ್ನು ಕೂಡ ಮಾಡಿದ್ದಾರೆ. ಅರವಿಂದ್ ಹೇಗಿನಗೌಡರು, ಬ್ಲಾಕ್ ಅಧ್ಯಕ್ಷರು.
ಆ, ನಮ್ಮ ನೆಚ್ಚಿನ ಶಾಸಕರಾದಂತ ಶ್ರೀ ವಿನಯ್ ಕುಲಕರ್ಣಿ ಸಾಹೇಬ್ರ ಹುಟ್ಟುಹಬ್ಬದ ಅಂಗವಾಗಿ ಇವತ್ತ ನಾವು ಎಲ್ಲ ಹೆಲ್ತ್ ಕ್ಯಾಂಪ್ ಅನ್ನ ಏರ್ಪಾಡು ಮಾಡ್ಕೊಂಡಿದ್ವಿ. ಪ್ರತಿ ವರ್ಷದಂತನೂ ಈ ಕೂಡಾನು ಅದ್ದೂರಿಯಾಗೇನೆ ಇದೆ ಕಾರ್ಯಕ್ರಮ ಏರ್ಪಡೆ ಆಯ್ತು. ಇಲ್ಲಿ ಒಂದ್ ವಿಶೇಷ ಅಂತಂದ್ರೆ ಇವತ್ತ ಕೈ ಏನು ಜೋಡಣೆ ಅದೊಂದು ಅದೊಂದ್ ಪ್ರಯತ್ನವಾಗಿ ಅದೊಂದು ನಮ್ಮ ಮೇಡಮ್ ಅವ್ರು ಇಟ್ಕೊಂಡಿದ್ರು. ಆಮೇಲೆ ಬ್ಲಡ್ ಕ್ಯಾಂಪ್ ಆಯ್ತು, ಕಣ್ಣಿನ ತಪಾಸಣೆ ಮತ್ತು ಇನ್ನಿತರ ಸೌಲಭ್ಯಗಳನ್ನು ಕೂಡ ಇವತ್ತು ನಾವು ಒದಗಿಸ್ಕೊಟ್ಟಿವಿ. ಸೊ ಅಣ್ಣಾರೆಲ್ಲೇ ಇರ್ಲಿ, ಹೇಗೆ ಇರ್ಲಿ, ಚೆನ್ನಾಗಿರ್ಲಿ, ಆರೋಗ್ಯ ಆಯುಸ್ ಎಲ್ಲ ಕೊಟ್ಟು ಅವ್ರನ್ನ ಕಾಪಾಡ್ಲಿ ಅಂತ ನಾವು ದೇವರಲ್ಲಿ ಕೇಳ್ಕೊತೀವಿ. ದೀಪಾ ನೇರಲಕಟ್ಟಿ ಅಂತ.